ಮನಸ್ಸು ಬುದ್ಧಿ ಭ್ರುಕುಟಿಯ ಮಧ್ಯದಲ್ಲಿ, ಎರಡು ಕಣ್ಣುಗಳ ಮಧ್ಯದಲ್ಲಿ ಏಕಾಗ್ರಗೊಂಡಿದೆ. ನಾನೊಂದು ದಿವ್ಯ ಚೇತನ, ಹೊಳೆಯುತ್ತಿರುವ ಜ್ಯೋತಿ, ಜಗಮಗಿಸುತ್ತಿರುವ ಜ್ಯೋತಿಯಾಗಿದ್ದೇನೆ. ಶರೀರಕ್ಕೆ ಮಾಲೀಕನಾಗಿದ್ದೇನೆ. ನಾನಾತ್ಮ ಜ್ಯೋತಿಯಿಂದ ನನ್ನ ಕರ್ಮ ಇಂದ್ರಿಯಗಳು ಆರ್ಡರ್ ಪ್ರಮಾಣ ನಡೀತಾ ಇದ್ದಾವೆ. ನಾನು ಈ ಶರೀರವನ್ನು ನಡೆಸುವ ಸಾರಥಿಯಾಗಿದ್ದೇನೆ. ರಥವನ್ನು ನಡೆಸುವ ಸಾರಥಿಯಾಗಿದ್ದೇನೆ. ಸ್ವಯಂನ ಮಸ್ತಕದಲ್ಲಿ ಜ್ಯೋತಿ, ಜಗಮಗಿಸುತ್ತಿರುವ ಜ್ಯೋತಿಯ ಅನುಭೂತಿಯನ್ನು ಮಾಡ್ತಾ ಸಾಕ್ಷಿಯಾಗಿ ನೋಡಿ. ಸಾಕ್ಷಿಯಾಗಿ ಆತ್ಮ ಹೊರಗಡೆ ಬಂದಿದೆ. ಸ್ಥೂಲ ಶರೀರವನ್ನು ನೋಡ್ತಾ ಇದೆ. ಸ್ಥೂಲ ಶರೀರದಲ್ಲಿ ಎಲ್ಲ ಕರ್ಮ ಇಂದ್ರಿಯಗಳಿಗೆ ನಾನಾತ್ಮನಿಂದನೇ ತಾಕತ್ತು, ನಾನಾತ್ಮನೇ ತಾಕತ್ತು. ಈ ತಾಕತ್ತು ಎಲ್ಲಿಂದ ಬಂದಿದೆ ಎಂದು ನೋಡಿದರೆ ಸೆಕೆಂಡಿನಲ್ಲಿ ಎದುರುಗಡೆ ಬಾಪದಾದ ಪ್ರತ್ಯಕ್ಷರಾಗ್ತಾ ಇದ್ದಾರೆ, ಪ್ರಕಟರಾಗ್ತಾ ಇದ್ದಾರೆ, ಇಮರ್ಜ್ ಆಗ್ತಾ ಇದ್ದಾರೆ. ಅನುಭವ ಮಾಡಿ. ನನ್ನ ಆತ್ಮ ರೂಪಿ ಬ್ಯಾಟರಿ ಚಾರ್ಜ್ ಯಾವಾಗಲೂ ಚಾರ್ಜ್ ಇರಲಿಕ್ಕೆ ಕಾರಣ ಬಾಪದಾದ ನನ್ನೆದುರುಗಡೆ ಇಮರ್ಜ್ ಆಗಿದ್ದಾರೆ. ಈ ಸೆಕೆಂಡಿನಲ್ಲಿ ಎಲ್ಲರೂ ಅನುಭವ ಮಾಡಿ. ಎದುರುಗಡೆ ಬಾಬರವರ ಫೋಟೋ ನೋಡ್ತಾ ಇದ್ರು ಬ್ರಹ್ಮ ಬಾಬಾ, ಬ್ರಹ್ಮ ಬಾಬರವರ ಭ್ರುಕುಟಿಯ ಮಧ್ಯದಲ್ಲಿ ಜ್ಞಾನ ಸೂರ್ಯ ಶಿವ ಬಾಬಾ ಕಾಣಿಸ್ತಾ ಇದ್ದಾರೆ. ಅನುಭವ ಮಾಡ್ತಾ ಇದ್ದೇವೆ. ಎದುರುಗಡೆ ಬಾಪ್ದಾದ ಇದ್ದಾರೆ, ನನ್ನ ಸಮ್ಮುಖದಲ್ಲೇ ಬಂದಿದ್ದಾರೆ. ಬಾಬಾ ನನ್ನ ಹತ್ರನೇ ಬಂದಿದ್ದಾರೆ. ಅನುಭವ ಮಾಡಿ. ನನ್ನ ಆತ್ಮ ಸಾಕ್ಷಿಯಾಗಿ ನೋಡ್ತಾ ಇದ್ದಂಥ ಆತ್ಮ ಸೆಕೆಂಡಿನಲ್ಲಿ ನನ್ನ ಸ್ಥೂಲ ಶರೀರದಲ್ಲಿ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನನಾಗಿದ್ದೇನೆ. ನನ್ನ ಆತ್ಮಕ್ಕೆ ನಿರಂತರ ಎದುರುಗಡೆ ಬಾಪ್ದಾದಾರವರ ನಯನದಿಂದ ಶಕ್ತಿ ಕಿರಣಗಳು, ಬಾಪ್ದಾದಾರವರಿಂದ ಶಕ್ತಿ ಕಿರಣಗಳು, ಪ್ರಕಾಶತೆಯ ಕಿರಣಗಳು ಬಂದು ಬಂದು ನನ್ನ ಆತ್ಮ ಮಸ್ತಕಕ್ಕೆ ತುಂಬುತ್ತಾ ಇದೆ, ಮಸ್ತಕಕ್ಕೆ ಟಚ್ ಆಗ್ತಾ ಇದೆ. ಅನುಭವ ಮಾಡಿ.
ಎಲ್ಲರೂ ಅನುಭವ ಮಾಡ್ತಾ ಇದ್ದೀವಿ. ನನ್ನ ಹಣೆಗೆ ಬಾಪ್ ದಾದಾರವರ ನಯನದಿಂದ ಕರೆಂಟ್ ಬಂದು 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 ತುಂಬ್ತಾ ಇರುವ ಅನುಭವ ಮಾಡ್ತಾ ಇದ್ದೇವೆ. ಕರೆಂಟ್ ಬಂದು ಬಂದು ತುಂಬ್ತಾ ಇದೆ. ಬಾಬಾ ನನ್ನ ಹತ್ರ ಬಂದಿದ್ದಾರಲ್ವಾ ಎಂಬುವ ಸತ್ಯ ಹೃದಯದ ಪ್ರೀತಿ ಪರಮಾತ್ಮನ ಪ್ರತಿ ನಾನಾತ್ಮ ಲವ್ವಲ್ಲಿ ಲವ್ಲೀನಾಗ್ತಾ ಇದ್ದೇನೆ. ಬಾಬಾ ಬಂದುಬಿಟ್ರು, ನನ್ನ ಬಾಬಾ ನನ್ನ ಎದುರುಗಡೆನೇ ಬಂದಿದ್ದಾರೆ, ನನಗೆ ಸಕಾಶ ಶಕ್ತಿಯನ್ನು ತುಂಬ್ತಾ ಇದ್ದಾರೆ, ನನ್ನ ಆತ್ಮನನ್ನು ಚಾರ್ಜ್ ಮಾಡ್ತಾ ಇದ್ದಾರೆ. ನನ್ನ ಬಾಬಾ ನನ್ನ ಹತ್ತಿರ ಬಂದು ನಿಂತಿದ್ದಾರೆ. ಸತ್ಯ ಹೃದಯದಿಂದ ಒಪ್ಪಿಕೊಳ್ಳಿ, ಬಾಬಾ ನನ್ನ ಹತ್ರನೇ ಇದ್ದಾರೆ, ಎದುರುಗಡೆನೇ ಇದ್ದಾರೆ, ಪರಮಾತ್ಮ ನನ್ನ ಎದುರುಗಡೆನೇ ಇದ್ದಾರೆ. ಅನುಭವ ಮಾಡಿ. ಬಾಪ್ದಾದ ಬಂದಿದ್ದಾರೆ, ನನ್ನ ಸಮ್ಮುಖದಲ್ಲೇ ನಿಂತಿದ್ದಾರೆ. ಅವರ ನಯನದಿಂದ ನಿರಂತರ ಶಕ್ತಿ ಕಿರಣಗಳು ನನ್ನ ಆತ್ಮದಲ್ಲಿ ತುಂಬುತ್ತಾ ಇರುವ ಅಭ್ಯಾಸ. ಬಾಬಾ ನನ್ನ ಹತ್ತಿರ ಬಂದಿದ್ದಾರೆ, ಅನುಭವ ಮಾಡಿ. ಗೀತೆಯನ್ನು ಆಲಿಸುತ್ತಾ ಅನುಭವ ಮಾಡೋಣ.
एक नैनों में यही खुशी की झलक समा गई है।
ಬಾಬಾ ನಯನಗಳಲ್ಲಿ ಖುಷಿಯ ಝಲಕ್, ಖುಷಿಯ ಝಲಕ್ ಸಮಾವೇಶ ಆಗಿದೆ.
मेरा बाबा आ गया।
ನನ್ನ ಬಾಬಾ ಬಂದುಬಿಟ್ರು, ನನ್ನ ಎದುರುಗಡೆ ಬಂದಿದ್ದಾರೆ.
बाबा
ಬಾಬಾ
तू मेरा बन गया,
ನೀವು ನನ್ನವರಾಗಿ ಬಿಟ್ಟಿದ್ದೀರಿ.
बाबा मैं तेरा बन गया, मेरा बाबा मेरे पास आ गया।
ಬಾಬಾ ನಾನು ನಿನ್ನವರಾಗಿ ಬಿಟ್ಟಿದ್ದೇನೆ. ನನ್ನ ಬಾಬಾ ನನ್ನ ಹತ್ತಿರ ಬಂದುಬಿಟ್ಟಿದ್ದಾರೆ. ಅನುಭವ ಮಾಡಿ. ನಿರಂತರ ಉಮ್ಮಂಗ ಉತ್ಸಾಹದ ಪಂಕಗಳನ್ನು ಹೊಂದಿ ಬಾಪ್ದಾದಾರವರನ್ನೇ ನೋಡುತ್ತಾ ಆ ಖುಷಿಯಲ್ಲಿ ಡ್ಯಾನ್ಸ್ ಮಾಡ್ತಾ ಇದೆ ಆತ್ಮ.
मेरा बाबा मेरे पास आ गया, जैसे सागर तट से मिलने आ गया। मेरा बाबा मेरे पास आ गया, जैसे सवेरा बन सूरज आ गया। मेरा बाबा मेरे पास आ गया, जैसे पतझड़ में मधुमास आ गया। मेरा बाबा मेरे पास आ गया, जैसे राही को सहारा मिल गया। मेरा बाबा मेरे पास आ गया, जैसे वीणा को स्वर मिल गया। मेरा बाबा मेरे पास आ गया, जैसे पंछी को गगन मिल गया।
ಬಾಬಾ ನನ್ನ ಹತ್ತಿರ ಇದ್ದಾರೆ, ಅವರ ವರದಾನಿ ಹಸ್ತ ನನ್ನ ತಲೆಯ ಮೇಲಿದೆ. ನಿರಂತರ ಶಕ್ತಿ ನನ್ನ ಆತ್ಮದಲ್ಲಿ ತುಂಬ್ತಾ ಇದ್ದಾರೆ.
वैसे बाबा मुझे तू मिल गया, जैसे हृदय मंदिर में दीप जल गया। मेरा बाबा मेरे पास आ गया, मेरा बाबा मेरे पास आ गया। मेरा बाबा मेरे पास आ गया, जैसे बंजर ज़मीं को सावन मिल गया।
ಹತ್ತಿರದಲ್ಲೇ ಅನುಭವ ಮಾಡಿ, ಬಾಬನ ಹತ್ತಿರದಲ್ಲೇ ನೋಡಿ, ಸಾಕಾರದಲ್ಲೇ ನನ್ನ ಎದುರುಗಡೆ ಬಂದಿದ್ದಾರೆ.
मेरा बाबा मेरे पास आ गया, जैसे तपस्वी को सार मिल गया। मेरा बाबा मेरे पास आ गया, जैसे सूनी रात को चांद मिल गया। मेरा बाबा मेरे पास आ गया, जैसे रूह में रूहानी चिराग जल गया। मेरा बाबा मेरे पास आ गया, जैसे रूह में रूहानी चिराग जल गया। बाबा तू मेरा गीत बन गया, बाबा तू चिर संगीत बन गया। बाबा तू मनमीत बन गया, बाबा तू परम प्रीत बन गया। बाबा तू मेरा बन गया, बाबा मैं तेरा बन गया। मेरा बाबा मेरे पास गया, मेरा बाबा मेरे पास आ गया,
ನಾವೆಲ್ಲರೂ ಎದುರುಗಡೆ ಬಾಪ್ ದಾದಾರವರನ್ನ ನೋಡ್ತಾ ಇದ್ವಿ. ನನ್ನ ಹತ್ತಿರನೇ ಬಂದಿದ್ದಾರೆ ಬಾಪ್ ದಾದಾ.
मेरा बाबा मेरे पास आ गया,
ತಿಳಿದುಕೊಳ್ಳಿ, ನಂಬಿಕೊಳ್ಳಿ, ನಡೆಯಿರಿ ಅವರಂತೆ.
मेरा बाबा मेरे पास आ गया।
ಅನುಭವ ಮಾಡ್ತಾ ಇದ್ದೇವೆ. ಎದುರುಗಡೆ ಬಾಪ್ ದಾದಾ ಬಂದಿದ್ದಾರೆ, ಬಾಪ್ ದಾದಾ ಬಂದಿದ್ದಾರೆ, ವರದಾನಿ ಹಸ್ತ ತಲೆ ಮೇಲಿಟ್ಟಿದ್ದಾರೆ. ಅನುಭವ ಮಾಡ್ತಾ ಇದ್ದೇವೆ. ಉಮ್ಮಂಗ ಉತ್ಸಾಹದ ಪಂಕಗಳು ಬಂದಿದೆ. ನಾನಾತ್ಮ ಹಗೂರತಿಯ ಫಳಿಸ್ತಾ ಅನುಭವ ಮಾಡಿ ಎಲ್ಲ ಬಂಧನಗಳನ್ನು ಮರೆತು ಬಿಟ್ಟಿದ್ದೇನೆ. ಬಂಧನದಿಂದ ಮುಕ್ತ ಫರಿಸ್ತಾ ಆಗಿದ್ದೇನೆ. ನಾನಾತ್ಮ ಫರಿಸ್ತಾ ಆಗಿದ್ದೇನೆ. ಎದುರುಗಡೆ ಬಾಪ್ದಾದಾರವರನ್ನು ನೋಡಿದ ತಕ್ಷಣ ಲವ್ವಲ್ಲಿ ಲವ್ಲೀನನಾಗಿದ್ದೆ. ಬಾಪ್ದಾದ ವರದಾನಿ ಹಸ್ತ ನಿರಂತರ ನನಾತ್ಮನ ತಲೆಯ ಮೇಲಿದೆ. ನಿರಂತರ ಶಕ್ತಿ ಕಿರಣಗಳು ನನಾತ್ಮನ ಒಳಗಡೆ ಸೇರಿಕೊಂಡು ವಿಶೇಷ ಪ್ರಕಾಶತೆಯ ಕಿರಣಗಳನ್ನು ಹೊರಹೊಮ್ಮಿಸುತ್ತಿದ್ದೇನೆ. ನನಾತ್ಮನು ಬಾಪ್ದಾದಾರವರ ಸಮಾನವಾಗಿ ಶಕ್ತಿ ಪ್ರಕಾಶತೆಯ ಕಿರಣಗಳನ್ನು ವಾಯುಮಂಡಲದ ತುಂಬ ಹರಡಿಸುತ್ತಿದ್ದೇನೆ. ನನಾತ್ಮ ಫರಿಸ್ತಾ ಆಗಿದ್ದೇನೆ, ಫರಿಸ್ತಾ ಆಗಿದ್ದೇನೆ, ಫರಿಸ್ತಾ ಆಗಿದ್ದೇನೆ. ಬಾಪ್ ದಾದಾರವರು ನಾವೆಲ್ಲ ಮಕ್ಕಳನ್ನು ಸೆಕೆಂಡಿನಲ್ಲಿ ಸೆಕೆಂಡಿನಲ್ಲಿ ತನ್ನ ನಯನಗಳಲ್ಲಿ ಸಮಾವೇಶ ಮಾಡಿಕೊಳ್ತಾ ಇದ್ದಾರೆ. ನಾವು ಫರಿಸ್ತೋ ಫರಿಸ್ತಾಸೋ ಜ್ಯೋತಿರ ಬಿಂದುಗಳಾಗಿ ಕಂಪ್ಲೀಟ್ ನಮ್ಮ ಅಸ್ತಿತ್ವ ಝೀರೋ ಬಿಂದುವಾಗಿ ಪರಮಾತ್ಮ ಬಾಪ್ದಾದಾರವರ ನಯನಗಳಲ್ಲಿ ಸಮಾವೇಶರಾಗಿದ್ದೇವೆ. ಪರಮಾತ್ಮ ಕಣ್ಣ ಮಣಿಯಾಗಿದ್ದೇವೆ. ಈಗ ನೋಡಿ, ನನ್ನ ಸೂಕ್ಷ್ಮ ಶರೀರ ಇಲ್ಲ, ಕಂಪ್ಲೀಟ್ ಬಿಂದುವಾಗಿ ಬಾಪ್ದಾದಾರವರ ನಯನಗಳಲ್ಲಿ ಸಮಾವೇಶ ಆಗಿಬಿಟ್ಟಿದ್ದೇನೆ. ಬಾಪ್ದಾದ ನಾವೆಲ್ಲ ಮಕ್ಕಳನ್ನು ತನ್ನ ಕಣ್ಣು ಮಣಿಗಳನ್ನಾಗಿ ಮಾಡಿಕೊಂಡಿದ್ದಾರೆ. ಸೆಕೆಂಡಿನಲ್ಲಿ ಬಾಪ್ದಾದ ಹಾರುತ ಸೂಕ್ಷ್ಮ ವತನವನ್ನು ತಲುಪಿದ್ದಾರೆ. ಸೂಕ್ಷ್ಮ ವತನದಲ್ಲಿ ಓನ್ಲಿ ಬಾಪ್ದಾದ ಇದ್ದಾರೆ. ಅವರ ನಯನಗಳಲ್ಲಿ ನಾವಾತ್ಮರು ಮಣಿಗಳ ರೂಪದಲ್ಲಿದ್ದೇವೆ. ಬಾಪ್ದಾದ ಬಾಪ್ದಾದ ಸೆಕೆಂಡಿನಲ್ಲಿ ನಾವೆಲ್ಲ ಮಕ್ಕಳನ್ನು ತನ್ನ ಕಣ್ಣುಗಳಿಂದ ಇಮರ್ಜ್ ಮಾಡಿದರೆ ಸೂಕ್ಷ್ಮ ವತನದಲ್ಲಿ ಉಮ್ಮಂಗ ಉತ್ಸಾಹದ ಪಂಕಗಳನ್ನು ಹೊಂದಿರುವ ಫರಿಸ್ತೆಗಳು ಸೂಕ್ಷ್ಮ ವತನದಲ್ಲಿ ಬಾಪ್ದಾದಾರವರ ಜೊತೆಗೆ ಅನುಭವ ಮಾಡ್ತಾ ಇದ್ದೇವೆ ದಿವ್ಯ ನೇತ್ರದಿಂದ. ಬಾಪ್ದಾದ ಮುಗುಳ್ನಗ್ತಾ ಇದ್ದಾರೆ. ಪ್ರತಿಯೊಂದು ಮಗುವಿನ ತಲೆಯ ಮೇಲೆ ವರದಾನಿ ಹಸ್ತವನ್ನಿಟ್ಟಿದ್ದಾರೆ. ನಿರಂತರ ಯೋಗಿ ಭವ, ನಿರ್ವಿಘ್ನ ಆತ್ಮ ಭವ, ನಿರೋಗಿ ಆತ್ಮ ಭವ ಎನ್ನುತ್ತಾ ಬಾಪ್ದಾದ ಪ್ರತಿಯೊಂದು ಮಗುವಿಗೆ ವಿಶೇಷ ವರದಾನಗಳಿಂದ ಭರ್ಪೂರ ಮಾಡ್ತಾ ನಾವೆಲ್ಲ ಮಕ್ಕಳನ್ನು ಫರಿಸ್ತಾಸು ಜ್ಯೋತಿರ್ಬಿಂದೂ ಬನೋ ಎಂದು ಸೆಕೆಂಡಿನಲ್ಲಿ ನಾವೆಲ್ಲ ಫರಿಸ್ತೆಗಳು ಸೂಕ್ಷ್ಮ ಶರೀರವನ್ನು ಸೂಕ್ಷ್ಮ ವತನದಲ್ಲಿ ಬಿಟ್ಟು ಬಿಂದೂ ಆಗಿ ಜ್ಯೋತಿಯಾಗಿ ಜಗಮಗಿಸುತ್ತ ಹೊರಟಿದ್ದೇವೆ. ಪರಮಧಾಮದತ್ ಪರಮಧಾಮದತ್ತ ನನ್ನ ಆತ್ಮ ಜಗಮಗಿಸುತ್ತ ಹೊರಟಿದ್ದೇನೆ. ಸೂಕ್ಷ್ಮ ವತನದಲ್ಲಿ ಸೂಕ್ಷ್ಮ ಶರೀರವನ್ನು ಬಿಟ್ಟು ಬಿಂದುವಾಗಿ ಪರಮಧಾಮವನ್ನು ತಲುಪಿದ್ದೇನೆ. ಅನುಭವ ಮಾಡಿ. ಪರಮಧಾಮ, ನಿರ್ವಾಣಧಾಮ, ನಾನಾತ್ಮನ ಮೂಲ ಮನೆ, ಮೂಲ ವತನ ಪರಮಧಾಮದಲ್ಲಿ ಉಲ್ಟಾ ಕಲ್ಪವೃಕ್ಷ ಜ್ಞಾನ ಸೂರ್ಯ ಶಿವಬಾಬಾ ಹೈಯೆಸ್ಟ್ ಆನ್ ಹೈ ಸ್ಟೇಜಲ್ಲಿದ್ದಾರೆ. ನಾನಾತ್ಮನು ಮನೆಯ ರೂಪದಲ್ಲಿ ಹೊಳೆಯುತ್ತವರನ್ನು ಸಮೀಪಿಸಿದ್ದೇನೆ, ಶಿವಬಾಬಾರವರನ್ನು ಸಮೀಪಿಸಿದ್ದೇನೆ. ಪರಮಧಾಮದಲ್ಲಿ ಇದ್ದಾರೆ, ಕರೆಂಟನ್ನು ತುಂಬುತ್ತಾ ಇದ್ದಾರೆ. ನನಾತ್ಮ ಪವರ್ಫುಲ್ ಏಂಜಲ್, ಏಂಜಲಿಕ್ ಸ್ಟೇಜಲ್ಲಿ ಫರಿಸ್ತಾ ಸ್ವರೂಪದಲ್ಲಿ ಬಾಪ್ದಾದಾರವರಿಂದ ಕರೆಂಟನ್ನು ಗ್ರಹಿಸುತ್ತಿದ್ದೇನೆ. ಸುಖದಾಯಿ ಫರಿಸ್ತಾ, ಬಂಧನ ಮುಕ್ತ ಫರಿಸ್ತಾ, ಫರಿಸ್ತಾ ಸ್ವರೂಪದಿಂದ ನನಾತ್ಮ ಬಾಪ್ದಾದಾರವರನ್ನು ನೋಡುತ್ತಾ, ದಿವ್ಯ ನೇತ್ರದಿಂದ ನೋಡುತ್ತಾ ಬಾಪ್ದಾದಾರವರ ಬಾಹುಗಳಲ್ಲಿ ಸಮಾವೇಶನಾಗುತ್ತಿದ್ದೇನೆ. ಅನುಭವ ಮಾಡಿ. ಬಾಪ್ದಾದಾರವರ ಬಾಹುಗಳಲ್ಲಿ ಸಮಾವೇಶ ಆದ ಸೆಕೆಂಡ್ ಓನ್ಲಿ ಬಾಪ್ದಾದ ಕಾಣಿಸ್ತಾ ಇದ್ದಾರೆ. ನನ್ನ ಸೂಕ್ಷ್ಮ ಶರೀರದ ಅಸ್ತಿತ್ವ ಝೀರೋ. ಬಾಪ್ದಾದ ನಾವೆಲ್ಲ ಮಕ್ಕಳನ್ನು ತಮ್ಮಲ್ಲಿ ಸಮಾವೇಶ ಮಾಡಿಕೊಂಡಿದ್ದಾರೆ. ಸೆಕೆಂಡಿನಲ್ಲಿ ಸೂಕ್ಷ್ಮವತನದಿಂದ ಸಾಕಾರದಲ್ಲಿ ಬಾಪ್ದಾದ ಸ್ಥೂಲ ಸಾಕಾರ, ಸಂಗಮದ ಸ್ಥೂಲ ಮನೆ, ಮಧುಬನ, ಮಧುಬನದ ಪಾಂಡವ ಭವನ, ಪಾಂಡವ ಭವನದ ಹಿಸ್ಟರಿ ಹಾಲಿನಲ್ಲಿ ನಾವೆಲ್ಲ ಮಕ್ಕಳನ್ನು ತಮ್ಮ ಬಾಹುಗಳಲ್ಲಿ ಸಮಾವೇಶ ಮಾಡಿಕೊಂಡು ವತನದಿಂದ ಪಾಂಡವ ಭವನದ ಹಿಸ್ಟ್ರಿ ಹಾಲಲ್ಲಿ ಬಂದು ಇಮರ್ಜ್ ಮಾಡಿದ್ದಾರೆ. ಅನುಭವ ಮಾಡಿ ಅವರ ಸಮ್ಮುಖದಲ್ಲಿ ನಾವೆಲ್ಲ ಫರಿಷ್ಠಗಳು ನೋಡ್ತಾ ಇದ್ದೇವೆ. ಎಲ್ಲ ಪೂರ್ವಜ ಆತ್ಮರು ಇಮರ್ಜ್ ಆಗಿದ್ದಾರೆ. ಎದುರುಗಡೆ ಬಾಪ್ದಾದ ಇದ್ದಾರೆ. ನಾವು ಸೂಕ್ಷ್ಮ ವತನದಲ್ಲಿದ್ದಂಥವರು ಸಂಗಮದ ಸ್ಥೂಲ ಮನೆ ಮಧುಬನಕ್ಕೆ ಬಂದುಬಿಟ್ಟಿದ್ದೇವೆ ಎಂಬ ಖುಷಿಯಲ್ಲಿದ್ದೇವೆ. ಬಾಪ್ ದಾದಾ ಮುಗುಳ್ನಗ್ತಾ ಇದ್ದಾರೆ. ಸೆಕೆಂಡಿನಲ್ಲಿ ಮಮ್ಮ ಇಮರ್ಜ್ ಆಗಿದ್ದಾರೆ. ಮಮ್ಮ ಎಲ್ಲ ಮಕ್ಕಳಿಗೆ, ನಾವೆಲ್ಲ ಮಕ್ಕಳಿಗೆ ಮಸ್ತಕಕ್ಕೆ ವಿಜಯೀಭವದ ತಿಲಕ ಹಚ್ಚುತ್ತಾ ಇದ್ದಾರೆ, ಅಮೃತ ಕೊಡಿಸ್ತಾ ಇದ್ದಾರೆ. ಅನುಭವ ಮಾಡಿ ಮಮ್ಮ ಅಮೃತವನ್ನು ನಾವೆಲ್ಲ ಮಕ್ಕಳಿಗೆ ಕೊಡಿಸ್ತಾ ಇದ್ದಾರೆ. ಅಮರ ಭವದ ವರದಾನ ಸಿಗ್ತಾ ಇದೆ. ಎಲ್ಲ ರೋಗಗಳಿಂದ ಮುಕ್ತಿಯನ್ನು ಹೊಂದಿದ್ದೇವೆ. ಮಾನಸಿಕ ರೋಗ, ಶಾರೀರಿಕ ರೋಗ, ಎಲ್ಲ ರೋಗಗಳಿಂದ ಮುಕ್ತಿ ಅಮೃತವನ್ನು ಸ್ವೀಕರಿಸಿದ ಸೆಕೆಂಡಿನಲ್ಲಿ ನಾನು ಆತ್ಮ ನಿರೋಗಿಯಾಗಿದ್ದೇನೆ, ನಿರೋಗಿಯಾಗಿದ್ದೇನೆ. ಬಾಪದಾದ ನಾವೆಲ್ಲ ಮಕ್ಕಳನ್ನು ವರದಾನಿ ಹಸ್ತದಿಂದ ತಲೆಯಿಂದ ಹಣೆಯವರೆಗೂ ಸವರುತ್ತಿದ್ದಾರೆ. ಪವಿತ್ರತೆಯ ಶಕ್ತಿಯನ್ನು ತುಂಬುತ್ತಾ ಇದ್ದಾರೆ, ಮುಗುಳ್ನಗ್ತಾ ಇದ್ದಾರೆ ಬಾಪ್ದಾದ. ಹಗೂರತೆಯ ಪವರ್ಫುಲ್ ಏಂಜಲಿಕ್ ಸ್ಟೇಸ್. ನಿಧಾನವಾಗಿ ಎಲ್ಲ ಪೂರ್ವಜರು ನನ್ನ ಹಿಂದೆ ಇದ್ದಾರೆ, ಅನುಭವಕ್ಕೆ ಬರ್ತಾ ಇದೆ. ಪವಿತ್ರತೆಯ ಶಕ್ತಿಯನ್ನು ತುಂಬುತ್ತಾ ಇದ್ದಾರೆ. ನಿಧಾನವಾಗಿ ನಾನು ಆತ್ಮ ಹಿಸ್ಟರಿ ಹಾಲಿನಿಂದ ಶಾಂತಿ ಸ್ತಂಭದ ಕಡೆ ಬಂದೆ. Tower of peace, tower of purity, tower of might, tower of knowledge. ಶಾಂತಿ ಸ್ತಂಭವನ್ನು ಸುತ್ತ ಇನ್ನಷ್ಟು ಶಕ್ತಿಶಾಲಿಯಾಗುತ್ತೆ. ನಾನು ಆತ್ಮ ನಿಧಾನವಾಗಿ ಬಾಪ್ದಾದಾರವರ ಕಮರಾದಲ್ಲಿ ಬಂದು ಕುಳಿತಿದ್ದೇನೆ. ಅನುಭವ ಮಾಡ್ತಾ ಇದ್ದೀವಾ? ಬಾಪ್ದಾದಾರವರ ಕಮರಾದಲ್ಲಿ ನಾವೆಲ್ಲ ಮಕ್ಕಳು ಸತ್ಯ ಹೃದಯದಿಂದ ಹೃದಯರಾಮನ ಹತ್ತಿರ ಹೃದಯದ ಎಲ್ಲ ಮಾತು, ಎಲ್ಲ ಭಾರ, ಸ್ವಭಾವ ಸಂಸ್ಕಾರಗಳ ಹೊರೆಯ ಹೊರೆಯನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಲೆಕ್ಕಾಚಾರದ ಹೊರೆಯನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡ್ತಾ ಇದ್ದೆ. ಪರಮಾತ್ಮ ಸ್ವಯಂ ಸ್ವೀಕರಿಸಲು ಬಂದಿದ್ದೇನೆ ಎನ್ನುತ್ತಿದ್ದಾರೆ. ಮಕ್ಕಳೇ, ನಿಮ್ಮ ಹೊರೆಯನ್ನೆಲ್ಲ ನನಗೆ ಅರ್ಪಣೆ ಮಾಡಿ ಹಗೂರರಾಗಿ ನಾವೆಲ್ಲ ಮಕ್ಕಳು ಸತ್ಯ ಹೃದಯದಿಂದ ಪರ್ಸನಲ್ ಪ್ರೈವೇಟ್ ಎಲ್ಲ ಮಾತುಗಳನ್ನು ಈಶ್ವರನಿಗೆ ಅರ್ಪಣೆ, ಸಂಪೂರ್ಣ ಸಮರ್ಪಣೆಯಾಗುತ್ತಿದ್ದೇವೆ. ಸಂಕಲ್ಪದಿಂದನೂ ಕೂಡ ಸಮರ್ಪಣೆ. ಎಲ್ಲ ಮಾತುಗಳು ಶ್ರೀಮತದಲ್ಲಿ ಏರುಪೇರಿದ್ರೆ ಬಾಬರವರಿಗೆ ಹೇಳ್ಕೊಳ್ತಾ ಇದ್ದೇವೆ. ಯಾವುದೇ ಆತ್ಮದಿಂದ ತೊಂದರೆ ಆಗ್ತಾ ಇದ್ದರೆ ಬಾಬರವರಿಗೆ ಹೇಳ್ತಾ ಇದ್ದೇವೆ. ಯಾವುದೇ ಕಾರ್ಯಗಳು ಬಹಳ ವರ್ಷದಿಂದ ಸ್ಟಕ್ ಆಗಿದ್ದರೆ ಬಾಬರವ್ರಿಗೆ ಹೇಳ್ತಾ ಇದ್ದೇವೆ. ಯಾವುದೇ ಸಂಕಲ್ಪ ಸಿದ್ಧಿ ಆಗ್ತಾ ಇಲ್ಲ ಬಾಬರವ್ರಿಗೆ ಹೇಳ್ತಾ ಇದ್ದೇವೆ. ಯಾವುದೇ ಹೊರೆ ಅನ್ನಿಸ್ತಾ ಇದೆ, ಕಾರ್ಯ ಹೊರೆ ಅನ್ನಿಸ್ತಾ ಇದೆ, ಎಲ್ಲವನ್ನು ಈಶ್ವರನಿಗೆ ಅರ್ಪಣೆ ಮಾಡ್ತಾ ಇದ್ದೇವೆ. ಹಗೂರರಾಗಿ ನಿಮಿತ್ತರಾಗಿ ಬಿಟ್ಟಿದ್ದೇವೆ. ಬಾಪ್ ದಾದಾ ಎಲ್ಲ ಹೊರೆಯನ್ನು ಸ್ವೀಕರಿಸಿದ್ದಾರೆ. ನಾವೆಲ್ಲ ಮಕ್ಕಳನ್ನು ಹಗೂರರನ್ನಾಗಿ ಮಾಡಿದ್ದೇವೆ. ಬಾಪ್ ಸಮಾನ ಭವದ ವರದಾನ ಕೊಡ್ತಾ ಇದ್ದಾರೆ. ನಾವೆಲ್ಲರೂ ಬಾಪ್ ಸಮಾನ ಭವದ ವರದಾನವನ್ನು ಪಡೆದು ನಿಧಾನವಾಗಿ ಕುಟೀರಕ್ಕೆ ಬನ್ನಿ. ಕುಟೀರದಲ್ಲಿ ರೂಹರಿಹಾನ್, ಸ್ನೇಹದ ರೂಹರಿಹಾನ್ ಮಾಡ್ತಾ ಇದ್ದೇವೆ. ಬಾಪ್ ದಾದಾರವರಿಗೆ ಹೇಳ್ತಾ ಇದ್ವಿ, ಬಾಬಾ ಎಲ್ಲ ಹೊರೆಗಳನ್ನು ನಿನಗೆ ಅರ್ಪಣೆ ಮಾಡಿಬಿಟ್ಟಿದ್ದೀವಿ ಅಂತ. ಆತ್ಮಿಕ ಸ್ಮೃತಿಯಲ್ಲಿ ಸ್ಥಿತರಾಗಿ ಮಕ್ಕಳೇ ಎನ್ನುತ್ತಿದ್ದಾರೆ ಬಾಬಾ. ನಾನಾತ್ಮ, ನಾನು ಆತ್ಮ ಜ್ಯೋತಿ ಸ್ವರೂಪ, ನಾನಾತ್ಮ ಜ್ಯೋತಿ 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 ಜ್ಯೋತಿ. ಮೊದಲನೇ ಪಾಠವನ್ನು ಪಕ್ಕಾ ಮಾಡಿಕೊಳ್ತಾ ನಾನಾತ್ಮ ಹಗೂರತಿಯ ಅನುಭವ ಮಾಡುತ್ತ ಸೆಕೆಂಡಿನಲ್ಲಿ ಸೂಕ್ಷ್ಮ ವತನವನ್ನು ಫರಿಸ್ತಾ ಸ್ವರೂಪದಲ್ಲಿ ಬಂದು ತಲುಪ್ತಾ ಇದ್ದೇನೆ. ಸೂಕ್ಷ್ಮ ವತನದಲ್ಲಿ ಸೂಕ್ಷ್ಮ ವತನದಲ್ಲಿ ಬಾಪ್ದಾದ ಮುಗುಳ್ನಗ್ತಾ ಇದ್ದಾರೆ ಎಲ್ಲ ಮಕ್ಕಳನ್ನು. ವಾಹ ಬಚ್ಚೇ ವಾಹ ಅಂತ ಬಾಪ್ದಾದ ಪ್ರತಿಯೊಂದು ಮಗುವಿಗೆ ಎತ್ತರದ ಲೈಟ್ನ ಬಂಗಾರದ ಬೆಟ್ಟದ ಮೇಲೆ ಗೋಲ್ಡನ್ ಹಾಲ್ನ ಒಳಗಡೆ ನಾವೆಲ್ಲ ಮಕ್ಕಳನ್ನು ತನ್ನ ಛತ್ರ ಛಾಯೆಯಲ್ಲಿ ಇಮರ್ಜ್ ಮಾಡಿದರೆ ಅನುಭವ ಮಾಡಿ. ಅವರ ಛತ್ರಛಾಯೆಯಲ್ಲಿ ಅವ್ಯಕ್ತ ಫರಿಸ್ತಗಳಾಗಿ ಕುಳಿತುಕೊಂಡಿದ್ದೇವೆ. ಅವ್ಯಕ್ತ ವತನದಲ್ಲಿ ಅವ್ಯಕ್ತ ಬಾಪ್ದಾದಾರವರ ಸಮ್ಮುಖದಲ್ಲಿ, ಅವ್ಯಕ್ತ ಬಾಪ್ದಾದಾರವರ ಸಮ್ಮುಖದಲ್ಲಿ ಕುಳಿತುಕೊಂಡಿದ್ದೇವೆ.